ಇದು Srikanta, Srikanta, ಇದೇ Srikanta, Srikanta, ಇದೇ Srikanta.
ನಮ್ಮ ಎರಡನೇ ಬ್ಯಾಚ್ನಲ್ಲಿ ಬಂದಿರುವಂಥ ಆನೆಗಳನ್ನು ಜಾಸ್ತಿ ಜನ ಇಷ್ಟಪಡಲು ಶುರು ಮಾಡಿದ್ರಲ್ಲಿ ಎಸ್ಪೆಷಲಿ ಪುಟ್ಟ ಮರಿಯಾನೆ ಹೇಮಾವತಿ, ನಂತರದಲ್ಲಿ Srikanta, ಸುಗ್ರೀವ, ಈ ರೀತಿ ಆನೆಗಳು ತುಂಬಾ ಇಷ್ಟ ಆಗ್ತದೆ ಜನರಿಗೆ. ಹೊಸದಾಗಿ ಬಂದಿರುವಂಥ ಆನೆಗಳು ಭಾಳ ಚೆನ್ನಾಗಿ ಕ್ರೇಜನ್ನು ಹುಟ್ಟಾಕ್ತದೆ. Srikanta ಅಂತ ಜೋರಾಗಿ ಜನರು ಕೂಡ ಕೂಗ್ತಾ ಇದ್ದಾರೆ. ಆ ಭೀಮನ ಹಿಂದೆ ನೋಡಿ ಬರ್ತಾ ಇರ್ಬೋದು, Srikanta ಬರ್ತಾ ಇದ್ದಾನೆ. ಸೊ ಜನರಿಗಂತೂ ತುಂಬಾ ಇಷ್ಟ ಆಗಿದ್ದಾನೆ Srikanta. ಆಲ್ಮೋಸ್ಟ್ ಸುಗ್ರೀವನ ತೂಕ ಐದು ಕೆ ಜಿ ಕಡಿಮೆ ಅಷ್ಟೇ, ಅದು ಬಿಟ್ಟರೆ ಸೂಪರ್ ಆಗಿರುವಂಥ ಆನೆ, ಸಖತ್ತಾಗಿ ಹ್ಯೂಜ್ ಆಗಿ ಕಾಣಿಸ್ತಾನೆ. ಒಳ್ಳೆ ರೆಸ್ಪಾನ್ಸ್ ನೋಡಿ, ಒಂದು ದಿವಸ ಎರಡು ದಿವಸ ಇವತ್ತಿಗೆ ಸಖತ್ತಾಗಿ ಅಂತೂ ತಾಲೀಮ್ನಲ್ಲಿ ಭಾಗಿಯಾಗ್ತಾನೆ, ನೋಡೋಕ್ಕೇ ಖುಷಿ ಆಗ್ತಿದೆ. ಬೆಳಗ್ಗೆ ಬನ್ನಿ ಮಂಟಪದ ತನಕ ವಾಕನ್ನು ಸಹ ಮಾಡಿದ್ರು. ಮಳೆಗೆ ಸ್ವಲ್ಪ ಬ್ರೇಕ್ ಬಿದ್ದಿತ್ತು. ಎಲ್ಲ ಹದಿನಾಲ್ಕು ಆನೆಗಳು ಕೂಡ ವಾಕ್ನಲ್ಲಿ ತುಂಬ ಚೆನ್ನಾಗಿ ಲವಲವಿಕೆಯಿಂದ ಖುಷಿ ಖುಷಿಯಾಗಿ ವಾಕಿಂಗನ್ನು ಮಾಡಿದ್ದಾವೆ. ಜನರಿಗಂತೂ ತುಂಬಾ ಖುಷಿಯಾಯಿತು, ತುಂಬಾ ಎಂಜಾಯ್ ಮಾಡ್ತಾ ಇದ್ದಾರೆ ಜನರಂತೂ. ಬೆಳಗ್ಗೆ ಮತ್ತು ಸಂಜೆ ವಾಕ್ ಇರುತ್ತೆ. ಕೆಲವೊಂದು ಬಾರಿ ಬನ್ನಿ ಮಂಟಪದ ತನಕ ವಾಕನ್ನು ಮಾಡ್ತಾರೆ, ಇನ್ನು ಉಳಿದಂತೆ ಅರ್ಧಕ್ಕೆ ಆಯುರ್ವೇದ ಸರ್ಕಲ್ ತನಕ ಕೂಡ ವಾಕನ್ನು ಮಾಡ್ತಾರೆ. ಎಲ್ಲ ಆನೆಗಳು ಆರೋಗ್ಯವಾಗಿದ್ದಾವೆ, ಹೆಲ್ತಿಯಾಗಿದ್ದಾವೆ. ಸ್ಪೆಷಲ್ ರೇಷನಿಂದ ಹಿಡಿದು ಕಂಪ್ಲೀಟಾಗಿ ಹುಲ್ಲು ಆಗಿರ್ಬೋದು, ಒಣಮೇವು, ನಂತರದಲ್ಲಿ ಬೆಲ್ಲ, ಕಾಯಿ, ಭತ್ತ, ಸೊ ಈ ರೀತಿಯ ಒಂದು, ಆಮೇಲೆ ಕಬ್ಬು, ಕಬ್ಬನ್ನು ಸಹ ಕೊಡ್ತಾರೆ. ಮತ್ತು ಮುದ್ದೆ ಮಾಡ್ತಾರೆ, ಕಾಳುಗಳನ್ನೆಲ್ಲ ಬೇಯಿಸಿ, ಅದು ಕೂಡ ಅಷ್ಟೇ ಸ್ಪೆಷಲ್ ರೇಷನ್. ಮತ್ತು ತರಕಾರಿಗಳು, ಸೊ ಈ ರೀತಿ ಎಲ್ಲ ಕೊಡ್ತಾ ಹೋಗ್ತಾರೆ. ಇನ್ನಷ್ಟು ತೂಕ ಆಗುತ್ತೆ ನೋಡಿ. ನೆಕ್ಸ್ಟ್ ಈಗ ಸೆಪ್ಟೆಂಬರ್ ಬರುತ್ತಲ್ಲ, ಸೆಪ್ಟೆಂಬರ್ ಕೊನೆಯಲ್ಲಿ ಈ ಒಂದು ಆನೆಗಳಿಗೆ ತೂಕವನ್ನು ಮಾಡೋಕ್ಕೆ ಶುರು ಮಾಡ್ತಾರೆ. ಆಗ ಎಲ್ಲ ಆನೆಗಳು ಕೂಡ ತೂಕದಲ್ಲಿ ಜಾಸ್ತಿ ಆಗಿರುತ್ತೆ. ಏನಿಲ್ಲ ಅಂದರೂ ಕನಿಷ್ಠ ಪಕ್ಷ ಇನ್ನೂರರಿಂದ ಮುನ್ನೂರು ಮುನ್ನೂರೈವತ್ತು ಕೆ ಜಿ ತನಕ ತೂಕ ಜಾಸ್ತಿ ಆಗಿರುತ್ತೆ. ಎಲ್ಲ ಆನೆಗಳ ತೂಕವನ್ನು ಕೂಡ ಮತ್ತೊಮ್ಮೆ ನೋಡ್ಬೋದು. ಹದಿನಾಲ್ಕು ಆನೆಗಳ ವಾಕನ್ನು ಮಿಸ್ ಮಾಡದೆ Mysuru ಗೆ ಹೋಗಿ ನೋಡಿ, ಎಂಜಾಯ್ ಮಾಡಿ. ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಂತೂ ಇನ್ನಷ್ಟು ಎಂಜಾಯ್.